ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಭಾರತದ ಪೂರ್ವ ಕರಾವಳಿಯ ಒಡಿಶಾ ರಾಜ್ಯದಲ್ಲಿರುವ 4 ಚಾರ್ಧಾಮ್ ಕ್ಷೇತ್ರಗಳಲ್ಲಿ ಒಂದಾದ ವಿಷ್ಣುವಿನ ಪ್ರತಿರೂಪವೆಂದು ಹೇಳಲಾಗುವ Puri ಜಗನ್ನಾಥ ದರ್ಶನ ಪಡೆಯಲು ಕರ್ನಾಟಕದ ಯಾವೆಲ್ಲ ಭಾಗಗಳಿಂದ ರೈಲು ವ್ಯವಸ್ಥೆ ಇದೆ, ಹೊರಡುವ ಸಮಯ, ಟಿಕೆಟ್ ದರ, ಪ್ರಯಾಣದ ಅವಧಿ ಹೀಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಜಗನ್ನಾಥ ಮಂದಿರದಿಂದ ಕೇವಲ 2 ಕಿಲೋಮೀಟರ್ದಲ್ಲಿ Puri ರೈಲು ನಿಲ್ದಾಣವಿದ್ದು, ಇದಲ್ಲದೆ ಪುರಿಯಿಂದ 60 ಕಿಲೋಮೀಟರ್ ದೂರದಲ್ಲಿ ಭುವನೇಶ್ವರ ರೈಲು ನಿಲ್ದಾಣ ಮತ್ತು 50 ಕಿಲೋಮೀಟರ್ ದೂರದಲ್ಲಿ ಖುರ್ದಾ ರೋಡ್ ರೈಲು ನಿಲ್ದಾಣಗಳಿವೆ. ಹೀಗೆ ಈ ರೈಲು ನಿಲ್ದಾಣಗಳನ್ನು ತಲುಪಿ ಅಲ್ಲಿಂದ Puri ಜಗನ್ನಾಥ ದರ್ಶನ ಪಡೆಯಬಹುದು. ನೀವೇನಾದರೂ ಉತ್ತರ ಕರ್ನಾಟಕದ ಬೆಳಗಾವಿ, Hubballi, Gadag, Koppal ಭಾಗದಿಂದ Puri ಜಗನ್ನಾಥ ದರ್ಶನ ಪಡೆಯ ಬಯಸಿದರೆ ಪ್ರತಿ ರವಿವಾರ, ಮಂಗಳವಾರ, ಬುಧವಾರ, ಗುರುವಾರದಂದು ವಾಸ್ಕೋಡಗಾಮ ರೈಲು ನಿಲ್ದಾಣದಿಂದ ಶಾಲಿಮಾರ್ ಹೊರಡುವ ರೈಲು ಲೋಂಡಾ, ಧಾರವಾಡ, Hubballi, Gadag, Koppal, ಹೊಸಪೇಟೆ, ತೋರಣಗಲ್ಲು, ಬಳ್ಳಾರಿ, ಗುಂಟಕಲ್, ಖುರ್ದಾ ರೋಡ್ ರೈಲು ಮಾರ್ಗವಾಗಿ ಒಟ್ಟು 29 ಗಂಟೆಗಳ ಪ್ರಯಾಣದ ನಂತರ ಭುವನೇಶ್ವರ ರೈಲು ನಿಲ್ದಾಣ ತಲುಪುತ್ತದೆ. ಈ ಮೊದಲೇ ಹೇಳಿದಂತೆ ಭುವನೇಶ್ವರ ರೈಲು ನಿಲ್ದಾಣದಿಂದ Puri 60 ಕಿಲೋಮೀಟರ್ ದೂರದಲ್ಲಿದ್ದು, ಇಲ್ಲಿಂದ ಬಸ್ ಮುಖಾಂತರವಾಗಿ ಅಥವಾ ಬೇರೊಂದು ರೈಲು ಮಾರ್ಗವಾಗಿ Puri ತಲುಪಬಹುದಾಗಿದೆ. ಈ ರೈಲಿನ ಟಿಕೆಟ್ ದರ ತಿಳಿಯುವುದಾದರೆ ಪ್ರತಿ ವ್ಯಕ್ತಿಗೆ ಸ್ಲೀಪರ್ ಕೋಚ್ 640 ರೂಪಾಯಿ, ಥರ್ಡ್ AC ticket ದರ 1705 ರೂಪಾಯಿ, ಸೆಕೆಂಡ್ AC ticket ದರ 2470 ರೂಪಾಯಿ ಆಗಿದೆ. ಅದೇ ರೀತಿ ನೀವೇನಾದರೂ ಕಲ್ಯಾಣ ಕರ್ನಾಟಕ ಭಾಗದಿಂದ Puri ತಲುಪ ಬಯಸಿದರೆ ಪ್ರತಿದಿನ ಛತ್ರಪತಿ ಶಿವಾಜಿ ಮಹಾರಾಜ್ ಟರ್ಮಿನಲ್ನಿಂದ ಭುವನೇಶ್ವರ ಹೊರಡುವ ಕೊನಾರ್ಕ್ ಎಕ್ಸ್ಪ್ರೆಸ್ ರೈಲು Kalaburgi ರೈಲು ನಿಲ್ದಾಣದಿಂದ ರಾತ್ರಿ 11:07ಕ್ಕೆ ಹೊರಟು ಶಹಾಬಾದ್, ವಾಡಿ, ಸಿಕಂದ್ರಾಬಾದ್, ವಿಜಯವಾಡ, ಖುರ್ದ್ ರೋಡ್ ಮೂಲಕ ಒಟ್ಟು 23 ಗಂಟೆಗಳ ಪ್ರಯಾಣದ ನಂತರ ಭುವನೇಶ್ವರ ರೈಲು ನಿಲ್ದಾಣ ತಲುಪುತ್ತದೆ. ಉಡುಪಿ, ಮಂಗಳೂರು ಭಾಗದಿಂದ ಹೊರಡುವ ಪ್ರಯಾಣಿಕರಿಗೆ ಪ್ರತಿ ರವಿವಾರ ಮಂಗಳೂರು ಸೆಂಟ್ರಲ್ ರೈಲು ನಿಲ್ದಾಣದಿಂದ ಸಾಂತರ್ಗಾಚಿ ರೈಲು ನಿಲ್ದಾಣಕ್ಕೆ ಹೊರಡುವ SRC Viveka superfast express ರೈಲು ಮಂಗಳೂರು ಸೆಂಟ್ರಲ್ ರೈಲು ನಿಲ್ದಾಣದಿಂದ ರಾತ್ರಿ 11 ಗಂಟೆಗೆ ಹೊರಟು ಕಾಸರಗೋಡು, ಕೊನ್ನೂರು, ತಿರುಪತಿ, ವಿಜಯವಾಡ, ಖುರ್ದಾ ರೋಡ್ ಮೂಲಕ ಭುವನೇಶ್ವರ ರೈಲು ನಿಲ್ದಾಣ ತಲುಪುತ್ತದೆ. ಇನ್ನು ನೀವೇನಾದರೂ ಬೆಂಗಳೂರು ರೈಲು ನಿಲ್ದಾಣದಿಂದ ಭುವನೇಶ್ವರ ರೈಲು ನಿಲ್ದಾಣ ತಲುಪಿ ಅಲ್ಲಿಂದ Puri ಜಗನ್ನಾಥ ದರ್ಶನ ಪಡೆಯ ಬಯಸಿದರೆ ಪ್ರತಿದಿನ SMVT ರೈಲು ನಿಲ್ದಾಣದಿಂದ ಹೌರಾ ತಲುಪುವ SMVT Howrah express ರೈಲು ಸರ್ ಎಂ ವಿಶ್ವೇಶ್ವರಯ್ಯ ಟರ್ಮಿನಲ್ ರೈಲು ನಿಲ್ದಾಣದಿಂದ ಬೆಳಿಗ್ಗೆ 10:35ಕ್ಕೆ ಹೊರಟು ಕೃಷ್ಣರಾಜಪುರಂ, ಬಂಗಾರಪೇಟ್, ಕಟ್ಪಾಡಿ, ತಿರುಪತಿ, ವಿಜಯವಾಡ ಮಾರ್ಗವಾಗಿ ಒಟ್ಟು 25 ಗಂಟೆಗಳ ಪ್ರಯಾಣದ ನಂತರ ಭುವನೇಶ್ವರ ರೈಲು ನಿಲ್ದಾಣ ತಲುಪುತ್ತದೆ. ಎರಡನೆಯದಾಗಿ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲು ನಿಲ್ದಾಣದಿಂದ ಭುವನೇಶ್ವರ ಹೊರಡುವ ಪ್ರಶಾಂತಿ ಎಕ್ಸ್ಪ್ರೆಸ್ ರೈಲು ಪ್ರತಿದಿನ ಬೆಂಗಳೂರು ರೈಲು ನಿಲ್ದಾಣದಿಂದ ಮಧ್ಯಾಹ್ನ 1:40ಕ್ಕೆ ಹೊರಟು ಯಲಹಂಕ, ಹಿಂದೂಪುರ, ಗುಂಟಕಲ್ ಮಾರ್ಗವಾಗಿ ಒಟ್ಟು 28 ಗಂಟೆಗಳ ಪ್ರಯಾಣದ ನಂತರ ಭುವನೇಶ್ವರ ರೈಲು ನಿಲ್ದಾಣ ತಲುಪುತ್ತದೆ. ಮೂರನೆಯದಾಗಿ, SMVT ರೈಲು ನಿಲ್ದಾಣದಿಂದ ಹೌರಾ ಹೊರಡುವ Duronto express ರೈಲು ಪ್ರತಿ ರವಿವಾರ, ಸೋಮವಾರ, ಮಂಗಳವಾರ, ಗುರುವಾರ, ಶುಕ್ರವಾರದಂದು SMVT ರೈಲು ನಿಲ್ದಾಣದಿಂದ ಬೆಳಿಗ್ಗೆ 11:15ಕ್ಕೆ ಹೊರಟು ರೇಣಿಗುಂಟ, ವಿಜಯವಾಡ ಮಾರ್ಗವಾಗಿ ಒಟ್ಟು 22 ಗಂಟೆಗಳ ಪ್ರಯಾಣದ ನಂತರ ಬೆಳಗ್ಗೆ 9:10ಕ್ಕೆ ಭುವನೇಶ್ವರ ರೈಲು ನಿಲ್ದಾಣ ತಲುಪುತ್ತದೆ. ನಾಲ್ಕನೆಯದಾಗಿ, ಯಶವಂತಪುರದಿಂದ ಭುವನೇಶ್ವರ ಹೊರಡುವ YPR BBS special ರೈಲು ಪ್ರತಿ ಸೋಮವಾರ ಯಶವಂತಪುರ ರೈಲು ನಿಲ್ದಾಣದಿಂದ ಬೆಳಗ್ಗೆ 4:30ಕ್ಕೆ ಹೊರಟು ಧರ್ಮಾವರಂ, ನಂದ್ಯಾಳ್, ವಿಜಯವಾಡ ಮಾರ್ಗವಾಗಿ ಒಟ್ಟು 31 ಗಂಟೆಗಳ ಪ್ರಯಾಣದ ನಂತರ ಮಧ್ಯಾಹ್ನ 12:15ಕ್ಕೆ ಭುವನೇಶ್ವರ ರೈಲು ನಿಲ್ದಾಣ ತಲುಪುತ್ತದೆ. ಐದನೆಯದಾಗಿ, SMVT Bengaluru ರೈಲು ನಿಲ್ದಾಣದಿಂದ ಭುವನೇಶ್ವರ ಹೊರಡುವ ಭುವನೇಶ್ವರ ಎಕ್ಸ್ಪ್ರೆಸ್ ರೈಲು ಪ್ರತಿ ಸೋಮವಾರ SMVT ರೈಲು ನಿಲ್ದಾಣದಿಂದ ಸಂಜೆ 4:35ಕ್ಕೆ ಹೊರಟು ಕೃಷ್ಣರಾಜಪುರಂ, ವೈಟ್ಫೀಲ್ಡ್, ಜೋಲಾರ್ಪೇಟೆ, ಕಟ್ಪಾಡಿ, ವಿಜಯವಾಡ ಮಾರ್ಗವಾಗಿ ಒಟ್ಟು 24 ಗಂಟೆಗಳ ಪ್ರಯಾಣದ ನಂತರ ಸಂಜೆ 6:25ಕ್ಕೆ ಭುವನೇಶ್ವರ ರೈಲು ನಿಲ್ದಾಣ ತಲುಪುತ್ತದೆ. ಆರನೆಯದಾಗಿ, SMVT Bengaluru ರೈಲು ನಿಲ್ದಾಣದಿಂದ ನ್ಯೂ ತಿನ್ಸುಕಿಯಾ ಹೊರಡುವ ನ್ಯೂ ತಿನ್ಸುಕಿಯಾ ಎಕ್ಸ್ಪ್ರೆಸ್ ರೈಲು ಪ್ರತಿ ಮಂಗಳವಾರ SMVT ರೈಲು ನಿಲ್ದಾಣದಿಂದ ಮಧ್ಯಾಹ್ನ 1:10ಕ್ಕೆ ಹೊರಟು ಕೃಷ್ಣರಾಜಪುರಂ, ಬಂಗಾರಪೇಟೆ, ಕಟ್ಪಾಡಿ, ವಿಜಯವಾಡ ಮಾರ್ಗವಾಗಿ ಒಟ್ಟು 24 ಗಂಟೆಗಳ ಪ್ರಯಾಣದ ನಂತರ ಬೆಳಿಗ್ಗೆ 4:05ಕ್ಕೆ ಭುವನೇಶ್ವರ ರೈಲು ನಿಲ್ದಾಣ ತಲುಪುತ್ತದೆ. ಏಳನೆಯದಾಗಿ, SMVT ರೈಲು ನಿಲ್ದಾಣದಿಂದ ಅಗರ್ತಲಾ ಹೊರಡುವ AGTL Humsafar superfast express ರೈಲು ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ SMVT ರೈಲು ನಿಲ್ದಾಣದಿಂದ ಬೆಳಿಗ್ಗೆ 10:15ಕ್ಕೆ ಹೊರಟು ಕಟ್ಪಾಡಿ, ವಿಜಯವಾಡ ಮಾರ್ಗವಾಗಿ ಒಟ್ಟು 24 ಗಂಟೆಗಳ ಪ್ರಯಾಣದ ನಂತರ ಬೆಳಿಗ್ಗೆ 10:50ಕ್ಕೆ ಭುವನೇಶ್ವರ ರೈಲು ನಿಲ್ದಾಣ ತಲುಪುತ್ತದೆ.
ಎಂಟನೆಯದಾಗಿ SMVT ರೈಲು ನಿಲ್ದಾಣದಿಂದ ಮಾಲ್ಡಾ ಟೌನ್ ಹೊರಡುವ ಅಮೃತ್ ಭಾರತ್ ಎಕ್ಸ್ಪ್ರೆಸ್ ರೈಲು ಪ್ರತಿ ಮಂಗಳವಾರ SMVT ರೈಲು ನಿಲ್ದಾಣದಿಂದ ಮಧ್ಯಾಹ್ನ 1:50 ಹೊರಟು ಜೋಲಾರ್ಪೇಟೆ, ಕಟ್ಪಾಡಿ, ವಿಜಯವಾಡ ಮಾರ್ಗವಾಗಿ ಒಟ್ಟು 27 ಗಂಟೆಗಳ ಪ್ರಯಾಣದ ನಂತರ ಸಂಜೆ 5:40 ಭುವನೇಶ್ವರ ರೈಲು ನಿಲ್ದಾಣ ತಲುಪುತ್ತದೆ. ಒಂಬತ್ತನೆಯದಾಗಿ SMVT ರೈಲು ನಿಲ್ದಾಣದಿಂದ ಹೌರಾ ಹೊರಡುವ SMVT Howrah AC express ರೈಲು ಪ್ರತಿ ಬುಧವಾರ SMVT ರೈಲು ನಿಲ್ದಾಣದಿಂದ ಬೆಳಗ್ಗೆ 11:15 ಹೊರಟು ಕಟ್ಪಾಡಿ, ವಿಜಯವಾಡ ಮಾರ್ಗವಾಗಿ ಒಟ್ಟು 22 ಗಂಟೆಗಳ ಪ್ರಯಾಣದ ನಂತರ ಬೆಳಗ್ಗೆ 9:25 ಭುವನೇಶ್ವರ ರೈಲು ನಿಲ್ದಾಣ ತಲುಪುತ್ತದೆ. ಹತ್ತನೆಯದಾಗಿ SMVT ರೈಲು ನಿಲ್ದಾಣದಿಂದ ಗುವಾಹಟಿ ಹೊರಡುವ ಗುವಾಹಟಿ ಎಕ್ಸ್ಪ್ರೆಸ್ ರೈಲು ಪ್ರತಿ ಬುಧವಾರ, ಗುರುವಾರ, ಶುಕ್ರವಾರದಂದು SMVT ರೈಲು ನಿಲ್ದಾಣದಿಂದ ರಾತ್ರಿ 11:40 ಹೊರಟು ಕೃಷ್ಣರಾಜಪುರಂ, ಬಂಗಾರಪೇಟ್, ಕಟ್ಪಾಡಿ, ವಿಜಯವಾಡ ಮಾರ್ಗವಾಗಿ ಒಟ್ಟು 25 ಗಂಟೆಗಳ ಪ್ರಯಾಣದ ನಂತರ ರಾತ್ರಿ 1:50 ಭುವನೇಶ್ವರ ರೈಲು ನಿಲ್ದಾಣ ತಲುಪುತ್ತದೆ. ಅದೇ ರೀತಿ ಪ್ರತಿ ಗುರುವಾರ SMVT ರೈಲು ನಿಲ್ದಾಣದಿಂದ ಮುಜಾಫರ್ಪುರ ರೈಲು ನಿಲ್ದಾಣಕ್ಕೆ ಹೊರಡುವ ಮುಜಾಫರ್ಪುರ್ ಎಕ್ಸ್ಪ್ರೆಸ್ ರೈಲು SMVT ರೈಲು ನಿಲ್ದಾಣದಿಂದ ರಾತ್ರಿ 12:30 ಹೊರಟು ಕೃಷ್ಣರಾಜಪುರಂ, ಕಟ್ಪಾಡಿ, ವಿಜಯವಾಡ ಮಾರ್ಗವಾಗಿ ಒಟ್ಟು 27 ಗಂಟೆಗಳ ಪ್ರಯಾಣದ ನಂತರ ಬೆಳಗ್ಗೆ 4:25 ಭುವನೇಶ್ವರ ರೈಲು ನಿಲ್ದಾಣ ತಲುಪುತ್ತದೆ. ಅದೇ ರೀತಿ ಕರ್ನಾಟಕದಿಂದ Puri ರೈಲು ನಿಲ್ದಾಣಕ್ಕೆ ಹೋಗಲು ಇರುವ ಏಕೈಕ ರೈಲು ಎಂದರೆ ಅದು ಯಶವಂತಪುರದಿಂದ Puri ಹೋಗುವ GARIBRATH express ರೈಲು. ಈ ರೈಲು ಯಶವಂತಪುರ ರೈಲು ನಿಲ್ದಾಣದಿಂದ ರಾತ್ರಿ 10:40 ಹೊರಟು ಯಲಹಂಕ, ಹಿಂದೂಪುರ, ವಿಜಯವಾಡ, ಖುರ್ದ ರೋಡ್ ಮಾರ್ಗವಾಗಿ ಒಟ್ಟು 30 ಗಂಟೆಗಳ ಪ್ರಯಾಣದ ನಂತರ Puri ರೈಲು ನಿಲ್ದಾಣಕ್ಕೆ ರಾತ್ರಿ 3:55 ತಲುಪುತ್ತದೆ. ಇವಿಷ್ಟು ಕರ್ನಾಟಕದಿಂದ Puri ಜಗನ್ನಾಥ ದರ್ಶನ ಪಡೆಯಲು ಇರುವ ರೈಲುಗಳ ವ್ಯವಸ್ಥೆಯಾಗಿದೆ.